ಗ್ರಾಮ ಪಂಚಾಯತ್ ಮರ್ಕಲ್ ಪಿಡಿಒ ಉಮೇಶ್ ಜಾಬಾ ಅವರನ್ನ ಬೇಬುನಿಯಾದ ಅಮಾನತು ಮಾಡಲಾಗಿದ್ದು, ಅವರ ಅಮಾನತು ಆದೇಶ ರದ್ದುಗೊಳಿಸಿ ಅವರನ್ನ ಪಂಚಾಯತ್ ಪಿಡಿಒ ಆಗಿ ಪುನರ್ ನೇಮಕ ಮಾಡಬೇಕು ಎಂದು ಮರ್ಕಲ್ ಗ್ರಾಮದ ಹಿರಿಯರು, ಮುಖಂಡರು ಗ್ರಾಮ ಪಂಚಾಯತ್ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡಿದರು, ಆಕ್ರೋಶ ಹೊರಹಾಕಿದ್ರು. ಬೇಕೇ ಬೇಕು, ನ್ಯಾಯ ಬೇಕು, ಏಕಪಕ್ಷ ಧೋರಣೆ ತೋರಿದ ಸಿಇಒ ಅವರಿಗೆ ಧಿಕ್ಕಾರವೆಂದು, ಬೇಕೇ ಬೇಕು, ಪಿಡಿಒ ಉಮೇಶ್ ಜಾಬಾ ಬೇಕು ಎಂದು ಘೋಷಣೆ ಕೂಗಿದ್ರು. ಮಾನ್ಯ ಸಿಇಒ ಗಿರೀಶ್ ಬದೋಲೆ ಯಾವುದೇ ಪರಿಶೀಲನೆ ಮಾಡದೆ, ಗ್ರಾಮಸ್ಥರ ಅಭಿಪ್ರಾಯ ಕೂಡ ಪಡೆಯದೆ ಏಕಪಕ್ಷೀಯ ನಿರ್ಣಯ ಕೈಗೊಂಡಿದ್ದಾರೆ ಎಂದು ವಿರೋಧ ವ್ಯಕ್ತಪಡಿಸಿದ ಗ್ರಾಮಸ್ಥರು, ನಮ್ಮ ಮರಕಲ್ ಪಂಚಾಯತ್ ಬಯಲಿಗೆ ಬರಲು ಷಡ್ಯಂತ್ರ ರೂಪಿಸಲಾಗ್ತಾ ಇದೆ. ಇವತ್ತು ಉದ್ದೇಶಪೂರ್ವಕವಾಗಿಯೇ ಪಿಡಿಒ ಜಾಬಾ ಅವರನ್ನ ಅಮಾನತು ಮಾಡಿದ್ದಾರೆ ಎಂದು ಆರೋಪ ಮಾಡಿದ್ರು, ದೂರಿದ್ರು. ಇವತ್ತು ಜಾಬಾ ಅವರು ಬಂದಾಗಿನಿಂದ ಯಾವುದೇ ಯೋಜನೆ ಇದ್ದರೂ ಡೋಂಗುರ ಮೂಲಕ ಸಾರ್ವಜನಿಕರಲ್ಲಿ ಜಾಗೃತಿ ಅರಿವು ಮೂಡಿಸಿದ್ದಾರೆ. ರಸ್ತೆ, ನಾಲಿ ಸಮಸ್ಯೆ, ಕುಡಿಯುವ ನೀರಿನ ಸಮಸ್ಯೆ ಇಲ್ಲದಂತೆ ನೋಡಿಕೊಂಡಿದ್ದಾರೆ. ಇವತ್ತು ಬೀದರ್ ಔರಾದ ಮುಖ್ಯ ರಸ್ತೆಯಿಂದ ಜನ ಹೋಗ್ತಾ ಇದ್ರೆ ಮರ್ಕಲ್ ಗ್ರಾಮ ಪಂಚಾಯತ್ ಕಡೆ ತಿರುಗಿ ನೋಡುವ ಹಾಗೆ ಹೈಟೆಕ್ ಡಿಜಿಟಲ್ ಬೋರ್ಡ್, ಸುಸಜ್ಜಿತ ಗಾರ್ಡನ್ ಮರ್ಕಲ್ ಗ್ರಾಮ ಪಂಚಾಯತ್ ಅನ್ನ ಒಂದ್ ರೀತಿಯಲ್ಲಿ ಮಾದರಿ ಹಾಗೂ ಜನಸ್ನೇಹಿ ಗ್ರಾಮ ಪಂಚಾಯತ್ ಅನ್ನಾಗಿ ಮಾಡಿದ್ದಾರೆ. ಮರ್ಕಲ್ ಪಂಚಾಯತ್ ಇದೆ ಅನ್ನೋದೇ ಹಲವರಿಗೆ ಗೊತ್ತಿರಲಿಲ್ಲ. ಆದರೆ ಜಾಬಾ ಅವರು ಈ ಪಂಚಾಯತ್ ಅಭಿವೃದ್ಧಿ ಮಾಡಿದರ ದಿಸೆಯಿಂದ ಇದು ಇವತ್ತು ಹೆಸರುವಾಸಿಯಾಗಿದೆ. ಪಂಚಾಯತ್ನಲ್ಲಿ ರೈತರ ಅನುಕೂಲಕ್ಕಾಗಿ ಬಿತ್ತನೆ ಬೀಜ ವಿತರಣೆ ವ್ಯವಸ್ಥೆ ಮಾಡಿದ್ದಾರೆ. ಇದೊಂದು ಜನಸ್ನೇಹಿ ಪಂಚಾಯತ್ ಆಗಿದೆ ಅಂದ್ರೆ ಅದಕ್ಕೆ ಜಾಬಾ ಅವರೇ ಕಾರಣೀಕರ್ತರು. ಇವತ್ತು ಮರ್ಕಲ್ ಗ್ರಾಮ ಪಂಚಾಯತ್ ಗ್ರಾಮದಿಂದ ದೂರವಿದ್ರೂ ಕೂಡ ಸರ್ಕಾರದ ಯೋಜನೆಗಳನ್ನ ಗ್ರಾಮಸ್ಥರ ಮನೆ ಮನೆಗೆ ಮುಟ್ಟಿಸಿದ್ದಾರೆ. ಇನ್ನು ಮುಖ್ಯ ವಿಷಯ ಅಂದ್ರೆ, ಇವತ್ತು ಎಲ್ಲಾ ವೀಕ್ಷಣೆ ಪರಿಶೀಲನೆ ಬಳಿಕವೇ ಮರ್ಕಲ್ ಗ್ರಾಮ ಪಂಚಾಯತ್ಗೆ ಗಾಂಧಿ ಪುರಸ್ಕಾರ ಪಡೆಯುವಲ್ಲಿ ಮುಂಚೂಣಿಯಲ್ಲಿ ಅರ್ಹವಾಗಿದ್ರು. ಅದರಲ್ಲೂ ಉದ್ದೇಶಪೂರ್ವಕವಾಗಿ ನಮ್ಮ ಪಂಚಾಯತ್ಗೆ ಗಾಂಧಿ ಪುರಸ್ಕಾರ ಸಿಗದ ಹಾಗೆ ಮಾಡಿದ್ದಾರೆ ಎಂದು ಆಪಾದಿಸಿದರು. ಹಾಗಾಗಿ ನಮ್ಮ ಮರ್ಕಲ್ ಗ್ರಾಮ ಪಂಚಾಯತ್ಗೆ ಗಾಂಧಿ ಪುರಸ್ಕಾರ ಕೂಡ ನೀಡಬೇಕು ಹಾಗೂ ಅದಕ್ಕೆ ಕಾರಣೀಕರ್ತರಾದ ಉಮೇಶ್ ಜಾಬಾ ಅವರನ್ನ ಪುನರ್ ನೇಮಕ ಮಾಡಬೇಕು ಎಂದರು. ಇಲ್ಲವಾದಲ್ಲಿ ಬೀದರ್ ಔರಾದ್ ಮುಖ್ಯ ರಸ್ತೆಯನ್ನ ಬಂದ್ ಮಾಡಿ ರಾಸ್ತಾ ರೋಕೋ ಚಳವಳಿ ಮಾಡುತ್ತೇವೆ ಎಂದು ಈ ಮೂಲಕ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಶಿವರಾಜ್ ಬಿರಾದರ್, ಗಣಪತರಾವ್ ಭೂಯಾ, ಮರ್ಕಲ್, ಮಹಮ್ಮದ್ ಸಿದ್ದಿಕ್ ಸೇರಿದಂತೆ ಇನ್ನಿತರರು ಮಾತನಾಡಿದರು.
ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ! ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು!
ಜಾಬಾ ಅವರಿಗೆ, ಜಾಬಾ ಅವರಿಗೆ. हमारा पीडीओ हमें वापस चाहिए, चाहिए। हमारा पीडीओ हमें वापस चाहिए, चाहिए। ಬೇಕೇ ಬೇಕು, ಬೇಕೇ ಬೇಕು.
ಪಿಡಿಒ ಅಮಾನತು ಬೇಕೇ ಬೇಕು, ಬೇಕೇ ಬೇಕು! ಪಿಡಿಒ ಅಮಾನತು.
ಯಾತಕ್ಕಾಗಿ ಹೋರಾಟ?
हमारा पीडीओ हमें चाहिए, हमारा पीडीओ हमें चाहिए।
ಪಿಡಿಒ ಅಮಾನತ್ತು, ಪಿಡಿಒ ಅಮಾನತ್ತು, ಪಿಡಿಒ ಅಮಾನತ್ತು ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ.
हम सब, हम सब, भारत माता की, भारत माता की।
ನಾವುಗಳೆಲ್ಲರೂ, ನಾವುಗಳೆಲ್ಲರೂ ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾರಿಗೋಸ್ಕರ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಮರ್ಕಲ್ ಗ್ರಾಮ ಪಂಚಾಯತಿಯಲ್ಲಿ ಮರ್ಕಲ್ ಗ್ರಾಮ ಹಾಗೂ ಬೆನ್ಕಳಿ ಸಾರ್ವಜನಿಕರು ಹಾಗೂ ಸದಸ್ಯರು, ಮಾಜಿ ಸದಸ್ಯರು ಇಲ್ಲಿ ಸೇರಿರ್ತಕ್ಕಂಥದ್ದು ಏತಕ್ಕಾಗಿ ಅಂದರೆ, ನಮ್ಮ ಮರ್ಕಲ್ ಗ್ರಾಮ ಪಂಚಾಯತ್ದ PDO ಅಧಿಕಾರಿಗಳಾಗಿರ್ತಕ್ಕಂಥ ಜಾಬಾ ಅವರನ್ನು ಯಾವ ಒಂದು ಕೆಟ್ಟ ಕೆಲಸ ಮಾಡಲಾರ್ದೇ ಅಂಥವರನ್ನು ಇವತ್ತು ನಮ್ಮ ಮರ್ಕಲ್ PDO ಅವರಿಗೆ ಅಮಾನತು ಮಾಡಿರ್ತಾರೆ. ಇವತ್ತಿನ ಒಂದು ನ್ಯೂಸ್ನಲ್ಲಿ ನೋಡಿದಾಗ ಇದು ಒಂದು ವಿಷಯ ನಾನು ತಿಳ್ಕೊಂಡೆ. ಅದಕ್ಕಾಗಿ ಇವತ್ತು ನಮ್ಮ ಮರ್ಕಲ್ ಗ್ರಾಮದಲ್ಲಿ ಸಾರ್ವಜನಿಕರು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ, ಹೋರಾಟದ ಕಾರ್ಯಕ್ರಮ PDO ಅವ್ರಿಗೋಸ್ಕರ. ಆ PDO ಅವರನ್ನು ಅಧಿಕಾರ ಇದರಿಂದ ಅವ್ರಿಗೆ ಕೆಳಗಿಳಿಸಿದ್ದನ್ನು ತಪ್ಪಾಗಿದೆ ಅಂತ ಹೇಳಿ ನಮ್ಮ ಮರ್ಕಲ್ ಗ್ರಾಮ ಹಾಗೂ ಬೆನ್ಕಳಿ ಗ್ರಾಮದ ಸದಸ್ಯರು ಹಾಗೂ ಗ್ರಾಮಸ್ಥರೆಲ್ಲರೂ ಕೂಡ್ಕೊಂಡು ಇವತ್ತು ಯಾವ ರೀತಿ ನೀವು ನಮ್ಮ PDO ಅವರನ್ನು ಅಮಾನತುಗೊಳಿಸಿದ್ರಿ, ಅದೇ ರೀತಿ ಅವರನ್ನು ಮತ್ತೆ ಪುನಃ ನಮ್ಮ ಗ್ರಾಮ ಪಂಚಾಯತಿಗೆ ವಾಪಸ್ ಕಳಿಸ್ಬೇಕಂತೇಳಿ ಮಾನ್ಯ ಜಿಲ್ಲಾ ಪಂಚಾಯತ್ ಕಾರ್ಯದರ್ಶಿಯವರಿಗೆ, CS ಅವರಿಗೆ ನಾನು ಮನವಿಯನ್ನು ಮಾಡ್ಕೊತಾ, ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಅನೇಕ PDO, ಈ ಅನೇಕ PDOಗಳು ಬಂದು ಹೋಗಿದ್ದಾರೆ, ಅನೇಕ ಅಧ್ಯಕ್ಷರು ಆಗ್ಯಾರ, ಅನೇಕ ಸದಸ್ಯರು ಆಗ್ಯಾರ. ಆದರೆ ಇಂಥ ಒಂದು PDO ಜಾಬಾ PDO ಅವರು ನಮ್ಮ ಮರ್ಕಲ್ಗೆ ಬಂದು ಸುಮಾರು 3 ವರ್ಷಗಳ ಕಾಲ ಒಳ್ಳೆಯ ರೀತಿಯಿಂದ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಯಾರ ಹಂಗಿಲ್ಲದೆ, ಯಾರಿಗೂ ಅಂಜದೆ ಅಳಕದೆ ನ್ಯಾಯಯುತವಾಗಿ ಕೆಲಸ ಮಾಡ್ತಕ್ಕಂಥ ಒಬ್ಬ ನಿಷ್ಠವಾದಿ ಅಧಿಕಾರಿಗಳನ್ನು ಅಮಾನತು ಮಾಡಿರ್ತಕ್ಕಂಥದ್ದು ಖಂಡನೀಯ. ಯಾಕಂತಂದ್ರೆ ನಾವು ಇಲ್ಲಿ ನೆರೆದಿರ್ತಕ್ಕಂಥದ್ದು ಅದಕ್ಕಾಗಿ ನ್ಯಾಯಕ್ಕೋಸ್ಕರ. ನಮ್ಮ ಮರ್ಕಲ್ ಮತ್ತು ಬೆನ್ಕಳ್ಳಿ, ಆಮೇಲೆ ಹಿಂದೆ ಇರ್ತಕ್ಕಂಥ ಚಿಕ್ಕಪೇಟು, ಈ 3 ಊರುಗಳಲ್ಲೆಲ್ಲ ಅಧಿಕಾರಿಗಳು ಸರ್ವೆ ಮಾಡಿ ಅಲ್ಲಿನ ರೋಡು, ನೀರು, ಅಲ್ಲಿರ್ತಕ್ಕಂಥ ಸ್ಕೂಲ್ಗಳು, ಕೆಲಸಗಳು, ಅಭಿವೃದ್ಧಿ ಕೆಲಸಗಳು, ಲೈಟು, ಸ್ಕೂಲ್ ಬಿಲ್ಡಿಂಗು ಎಲ್ಲರಿಗೆ ಅವೆಲ್ಲನೂ ನೋಡಿಕೊಂಡು ಇಲ್ಲಿ ನಮ್ಮ ಕಾರ್ಯಾಲಯಕ್ಕೆ ಬಂದು ಅದನ್ನು ಪರಿಶೀಲಿಸಿ ಅವಲೋಕನ ಮಾಡಿ ಅವರನ್ನು ನೀವು ಅಮಾನತುಗೊಳಿಸಿದ್ರೆ ಏನೋ ಒಂದು ತಪ್ಪಾಗ್ಯದ ಅಂತಿದ್ದೇವೆ ನಾವು. ಇದು ಯಾವುದನ್ನು ಕಾಣದೆ ಒಳ್ಳೆಯ ಒಬ್ಬ ಅಭಿವೃದ್ಧಿ ಪಂಚಾಯತ್ ಅಧಿಕಾರಿಯನ್ನು ನೀವು ಅಮಾನತುಗೊಳಿಸಿದ್ರಲ್ಲ, ಅದು ಖಂಡನೀಯ. ಇವತ್ತು ನಮ್ಮ ಮರ್ಕಲ್ ಗ್ರಾಮದಲ್ಲಿ ನಾವಿಲ್ಲಿ ನಿಂತು ಮಾತಾಡ್ತಾ ಇದ್ದೀವಿ ಅಂದ್ರೆ ಇದು ಮೊದಲನೇ ಸಲ ಅಲ್ಲ. ಇವ್ರು ಬಂದಿಂದ ಹಿಡಿದು ಪ್ರತಿ ನಮ್ಮ ಊರಾಗಿ ಇರ್ತಕ್ಕಂಥ ಸದಸ್ಯರಿಗೂ ಸಾರ್ವಜನಿಕರಿಗೂ ಪ್ರತಿಯೊಂದು ಸಭೆಯಲ್ಲಿ ಕರೆದು ಪ್ರತಿಯೊಂದು ನ್ಯಾಷನಲ್ ಫ್ಲ್ಯಾಗ್ ಹಾಸ್ಟಿಂಗ್ ಇರಲಿ, ಸ್ವತಂತ್ರ ದಿನಾಚರಣೆ ಇರಲಿ, ಅವೆಲ್ಲಕ್ಕೂ ನಮ್ಮೆಲ್ಲರನ್ನು ಕರೆದು ಮಹಾತ್ಮ ಗಾಂಧಿದು ಜಯಂತಿ ಇರಲಿ, ಅವೆಲ್ಲಕ್ಕೂ ಅಂಬೇಡ್ಕರ್ ಜಯಂತಿ, ಪ್ರತಿಯೊಂದು ಕಾರ್ಯಕ್ರಮಗಳಿಗೆ ಅವರನ್ನು ನಮ್ಮೆಲ್ಲರನ್ನು ಕರೆದು ಮಾತಾಡ್ಲಿಕ್ಕೆ ಹಚ್ತಕ್ಕಂಥದ್ದು, ಅವ್ರು ಮಾಡಿದಂಥ ಕಾರ್ಯಗಳೆಲ್ಲ ನಾವು ವೀಕ್ಷಣೆ ಮಾಡ್ತಿದ್ದೆವು. ಇವತ್ತು ನಮ್ಮ ಪಂಚಾಯತ್ ದ್ವಾರ ನೋಡ್ರಿ, ಎಷ್ಟು ಒಳ್ಳೆ ರೀತಿಯಿಂದ ಎದ್ದು ನಿಂತದ. ಒಳಗೆ ಗಾರ್ಡನ್ ನೋಡ್ರಿ, ಧ್ವಜಾರೋಹಣ ಕಟ್ಟಿ ನೋಡ್ರಿ, ಪ್ರತಿಯೊಂದು ವಿಷಯ ಇಲ್ಲಿ ಪಂಚಾಯತಲ್ಲಿ ಕಂಪೌಂಡ್ ಹಿಡ್ಕೊಂಡು ಅಭಿವೃದ್ಧಿ ಕಾರ್ಯ ಯಾವುದು ಗುಡಿ ಗುಡಾರಿರಲಿ, ಮಸ್ಜಿದ್ ಇರಲಿ, ಚರ್ಚ್ ಇರಲಿ, ಯಾವುದಕ್ಕೂ ಭೇದ ಭಾವ ತೋರದೆ ಅಂಬೇಡ್ಕರ್ ಜಯಂತಿ ಇರಲಿ, ಗಾಂಧಿ ಜಯಂತಿ ಇರಲಿ, ಬಸವಣ್ಣವ್ರ ಜಯಂತಿ ಇರಲಿ, ಇವೆಲ್ಲಕ್ಕೂ ಅವರನ್ನು ಕೈಲಾದಷ್ಟು ಎಲ್ಲ ಸದಸ್ಯರನ್ನು ಒಳಗೊಂಡು ವಿಷಯ ವಿನಿಮಯ ಮಾಡಿಕೊಂಡು ಅದಕ್ಕೆ ಸಹಾಯ ಮಾಡ್ತಕ್ಕಂಥ ಒಬ್ಬ ಒಳ್ಳೆಯ ದಕ್ಷ ಆಡಳಿತಗಾರರು. ಅಂಥವ್ರನ್ನು ನೀವು ಅಮಾನತು ಮಾಡಿರ್ತಕ್ಕಂಥದ್ದು ಖಂಡನೀಯ. ಪುನಃ ಪುನಃ ನಾನು ಹೇಳ್ತಾ ಇದ್ದೀನಿ. ಯಾಕಂತಂದ್ರೆ ನಮ್ಮ ಊರಲ್ಲಿ ಒಂದು ರೋಡ್ ಇರ್ತಾ ಇದ್ದಿಲ್ಲ, ಎಲ್ಲ ರೋಡ್ಗಳು ಗಾರಿ ಬಿದ್ದು ನೀರು ನಿಂದಿರ್ತಾ ಇದ್ವು. ಅವುಗಳನ್ನೆಲ್ಲ ಇವತ್ತು ನಮ್ಮಲ್ಲಿ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. JJMದು ನೀರಿಂದೇನು ಯೋಜನೆ ಅದ, ಅದು ಇವತ್ತು ನಮ್ಮ ಊರಾಗ ಒಂದು ಮನೆಗೂ ಒಂದು ಹನಿ ನೀರು ಬರಲ್ಲ. ಅಷ್ಟು ರೋಡೆಲ್ಲ ಕೆದರಿ ಹಾಳು ಮಾಡಿಕ್ಕಿದ್ದಾರೆ. ಅಂಥವ್ರು ಯಾರು ಮಾಡ್ಯಾರ ಅವರನ್ನು ನೀವು ಪರೀಕ್ಷಿಸಿರಿ. ಯಾಕಂದ್ರೆ ನಮ್ಮ PDO ಅವರು ಆ ಬಿಲ್ಲಿಗೆ ಸೈನ್ ಮಾಡಿಲ್ಲ. ನೀವು ಎಲ್ಲ ಮನೆಗಳಿಗೆ ನೀರು ಬರಬೇಕು, ನೀರು ಬಂದಾಗ ಮಾತ್ರ ನಾನು ಅದಕ್ಕೆ ಬಿಲ್ಲಿಗೆ ಸೈನ್ ಮಾಡ್ತೀನಿ ಅಂತಕ್ಕಂಥ ಒಂದು ಅವರೊಂದು ದೃಢ ನಿರ್ಧಾರವನ್ನು ನಿಶ್ಚಯಿಸಿಕೊಂಡು ಎಲ್ಲರನ್ನು ಎದುರು ಹಾಕ್ಕೊಂಡಂಥ ಪನಿಷ್ಮೆಂಟ್ ಪಾಪ ಅವ್ರು ಇವತ್ತು ಊಟ ಮಾಡ್ತಾಯಿದ್ದಾರೆ. ಇದು ಭಾಳ ಖಂಡನೀಯ. ಅದಕ್ಕಾಗಿ ನಮ್ಮಲ್ಲಿ ಪ್ರತಿಯೊಂದು ನೀವು ನೋಡಿರಿ, ಹಳ್ಳಿ ದಿನನಿತ್ಯ ನಮ್ಮಲ್ಲಿ ಜನರೆಲ್ಲ ಕಸ ಹುಡುಗಿದೆಲ್ಲ ಏನಾರ ಅಂತಂದ್ರೆ ಅದು ಊರು ಹೊರಗೆ ಒಯ್ದು ಹಾಕ್ತಕ್ಕಂಥ ವ್ಯವಸ್ಥೆ ಮಾಡಿದಾರೆ, ಗಾಡಿ ತರಿಸಿದಾರೆ, ಅದಕ್ಕೆ ನೌಕರಿ ಇಟ್ಟಿದ್ದಾರೆ, ಅನೇಕ ಹೊಸ ಹೊಸ ಯೋಜನೆಗಳನ್ನು ಸೃಷ್ಟಿಸಿ ಅಂಥ ಒಬ್ಬ ಮಹಾನ್ ವ್ಯಕ್ತಿಗೆ ಕಾರ್ಯ ಮಾಡ್ತಕ್ಕಂಥ ಒಬ್ಬ ಹಳ್ಳಿಯಲ್ಲಿ ಮಾಡ್ತಕ್ಕಂಥ ಅನೇಕ ಸಮಸ್ಯೆಗಳಿರ್ತಾವೆ ಹಳ್ಳಿಯಲ್ಲಿ, ಅಂಥವ್ರನ್ನು ಎದುರು ಹಾಕ್ಕೊಂಡು ಭಾಳ ಧೈರ್ಯಶಾಲಿಯಾಗಿ ಕಾನೂನು ಕಟ್ಟಳೆಯಲ್ಲಿ ನಡೀತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ ಆ ನಮ್ಮ PDO Markal ಜಾಬಾ ಅವರು. ಅಂಥವ್ರನ್ನು ನೀವು ಈ ರೀತಿ ಮಾಡಿದ್ದು ಭಾಳ ಒಂದು ಕೆಟ್ಟ ಅನ್ನಿಸ್ತದೆ ನಮ್ಮ ಮರ್ಕಲ್ ಗ್ರಾಮಕ್ಕೆ ಹಾಗೂ ಬೆನ್ಕಳಿ ಗ್ರಾಮಕ್ಕೆ. ದಯಮಾಡಿ ಅವರನ್ನು ಅಮಾನತು ರದ್ದುಪಡಿಸಿ ಪುನಃ ನಮ್ಮ ಗ್ರಾಮ ಪಂಚಾಯತಿಗೆ ಕೊಡುವವರೆಗೆ ನಾವು ಹೋರಾಟ ನಿಲ್ಲಿಸುವುದಿಲ್ಲ. ಇದು ಮೊದಲನೇ ಸ್ಟೆಪ್ ಅದ ನಿಮಗೆ. ಇದನ್ನು ನಾವು ನಿಮಗೆ ಒಂದು 15 ದಿವಸ ಟೈಮ್ ಕೊಡ್ತೀವಿ. ಅದರ ನಂತರ ಮತ್ತೆ ಬೇರೆ ಕ್ರಮ ಕೈಗೊಳ್ತೀವಿ, ರೋಡ್ ರೋಕೋ ಮಾಡ್ತೇವೆ. ನೀವು ಇನ್ನೇನು ಮನ್ಸಿಗೆ ತಿಳಿತೋ ಅದನ್ನೆಲ್ಲ ತಮ್ಮ ಗಮನಕ್ಕೆ ತಂದು ನಾವು ಅರ್ಜಿ ಕೊಟ್ಟು ಮುಂದಿನ ಕಾರ್ಯಕ್ರಮಕ್ಕೆ ನಾವು ಅಣಿ ಆಗ್ತಾ ಇದ್ದೆವು. ಹಾಗಾಗಿ ಆದಷ್ಟು ಬೇಗನೆ ಅಂಥ ಒಬ್ಬ ಒಳ್ಳೆಯ ನಿಷ್ಠುರವಾಗಿರ್ತಕ್ಕಂಥ ಅಧಿಕಾರಿಗೆ ಎಲ್ಲೋ ಒಂದು ದೊಡ್ಡ ಕೆಲಸ ಮಾಡೋದ್ರಾಗ ಇವತ್ತು ನಾವು ಆದರೆ ಅವ್ರು ಮಾಡ್ತಕ್ಕಂಥ ಕೆಲಸವನ್ನು ಕೂಡ ನಾವು ಪ್ರಶಂಸೆ ಮಾಡಬೇಕು. ಅಂಥ ಒಂದು ಹಳ್ಳಿಯಲ್ಲಿ ಬಂದು ನಮ್ಗೆ PDO ಅವರು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ಪ್ರತಿಯೊಂದು ಸರ್ಕಾರದ ನಿಯಮಗಳ ಒಳಗೆ ಮಾಡ್ತಾರೆ, ಅವ್ರು ಹೊರಗೆ ಮಾಡೋಣ ಅಂತೇಳಿ ಒಂದು ನಮ್ಮೆಲ್ಲರ ಅನಿಸಿಕೆ ಅದ. ಮಾಡುವ ಮನುಷ್ಯ, ಓಡುವ ಮನುಷ್ಯ, ಕೂಡುವ ಮನುಷ್ಯ ಒಂದು ಸಲ ಬೀಳ್ತಾನೆ, ಅದು ಬಿದ್ದಿದ್ದೇ ತಪ್ಪಂತ ಅನ್ಕೋಬಾರ್ದು. ಅದಕ್ಕೆ ತಿದ್ದಲಿಕ್ಕೆ ಅವ್ರಿಗೆ ಆಸ್ಪದ ಕೊಡಬೇಕು. ಎಂದೂ ಅವ್ರ ಸರ್ವಿಸ್ದಾಗ ಯಾವುದೋ ಒಂದು ಚುಕ್ಕೆ ತರಲಾರ್ದಂಥ ಒಬ್ಬ ಅಧಿಕಾರಿಗೆ ಇವತ್ತು ನೀವು ಸಸ್ಪೆಂಡ್ ಮಾಡಿರಿ ಅಂತಂದ್ರೆ ಅವ್ರ ಒಂದು ಜೀವನ ಸರ್ವಿಸ್ದಲ್ಲಿ ಭಾಳ ಒಂದು ದೊಡ್ಡ ಕಲಂಕ. ಇದಕ್ಕೆ ನೀವು ಅದಕ್ಕೆ ಹೊಣೆಗಾರ ಆಗಬೇಡ್ರಿ. ದಯಮಾಡಿ ಅವರನ್ನು ಅಮಾನತು ರದ್ದುಪಡಿಸಿ ಪುನಃ ನಮ್ಮ ಊರಿಗೆ ಕೊಡಬೇಕಂತೇಳಿ ನಾನು ಕೇಳ್ಕೊಳ್ತಾ.
ಹೇಳ್ತಾ ಇದ್ರಿ.
ಹೌದು.
ಸೊ ಅದ್ರ ಬಗ್ಗೆ ಹೆಂಗಂತ?
ನಾವು ಮೀಡಿಯಾ ನೋಡಿಕೊಂಡು, ನಮ್ಮ ಮೊಬೈಲ್ದೆಲ್ಲ ವಾಟ್ಸಪ್ಗಳೆಲ್ಲ ನೋಡಿಕೊಂಡು, ಅವರು ಅಧಿಕಾರಿಗಳದ್ದು ಒಂದು ಆದೇಶವನ್ನು ನಾನು ಓದ್ಕೊಂಡೆ ನಾನು ಹೇಳ್ತಾ ಇದ್ದೀನಿ. ಬಟ್ ಅವರು ಎನ್ಕ್ವೈರಿ ಮಾಡಿರ್ಬೋದು, ಅದ್ರ ಏನಂತ ದೊಡ್ಡದು ಇಲ್ಲಿ ನಮ್ಮ ಗ್ರಾಮ ಸಭೆ ಕರೀರಿ, ಗ್ರಾಮದ ಜನರು ಅನಿಸಿಕೆ ತೆಗೆದುಕೊಳ್ಳ್ರಿ. ಆ ಗ್ರಾಮದಾಗ ಏನಾದರೂ ಅನ್ಯಾಯ ಮಾಡ್ಯಾರೇನು, ಯಾರಾದ್ರೂ ಬಲ್ಲಿ ದುಡ್ಡು ತೊಗೊಂಡಾರೇನು, ಇಂಥದ್ದು ಏನಾರ ಕಂಡು ಬಂದ್ರೆ ಯಾರಾದ್ರೂ ಹೇಳಿದ್ರೆ ಇಂಥ ಕ್ರಮ ಕೈಗೊಳ್ರಿ. ನೀವು ಯಾರೋ ಒಬ್ಬರು ಅರ್ಜಿ ಕೊಡ್ತಾರೆ, ಅದಕ್ಕೆ ಸಂಬಂಧ ಪಡಲ್ದವ್ರು ಅರ್ಜಿ ಭೀ ಕೊಡ್ತಾರೆ, ಅವರೇ ಏನದ ನಾವು ನೀವು ಸಸ್ಪೆಂಡ್ ಮಾಡ್ರಿ ಅಂತ ಹೇಳ್ತಾನೆ, ಅದು ಒಳ್ಳೇದೇನು ರೀ?
ಅಂದ್ರೆ ಉದ್ದೇಶಪೂರ್ವಕ ಆಗ್ಯದ.
ಇದು ಉದ್ದೇಶಪೂರ್ವಕ ಮಾಡಿದೆ ಅಂತ ನಮ್ಮ ಮರ್ಕಲ್ ಗ್ರಾಮಕ್ಕೆ ಮತ್ತು ಬ್ಯಾನ್ಕಳಿ ಗ್ರಾಮಕ್ಕೆ ಗೊತ್ತು, ಟೋಟಲಿ ಎಲ್ಲರಿಗೂ ಗೊತ್ತದ. ಇಡೀ ನಮ್ಮ ಮರ್ಕಲ್ ಗ್ರಾಮದಾಗ ಹೆಣ್ಮಕ್ಳಿಗೆ ಭೀ ನೀವು ಮನೆಗೆ ಹೋಗಿ ಕೇಳ್ರಿ, ಅವರು ನಮ್ಮ ಮರ್ಕಲ್ PDO ಅವ್ರ ಬಗ್ಗೆ ಒಬ್ಬರು ಅದ್ರ ಕೆಟ್ಟ ವಿಷಯ ಹೇಳಿದ್ರು, ವಿಚಾರ ಹೇಳಿದ್ರು ಅಂತಂದ್ರೆ ಅದಕ್ಕೆ ನೀವು ಅವ್ರಿಗೆ ಪನಿಷ್ಮೆಂಟ್ ಕೊಡ್ರಿ. ಅದು ಯಾವುದು ಹೇಳಲು ಕೇಳ್ದೇ ಅನಾಯಾಸವಾಗಿ ನೀವು ಬೇರೆಯವ್ರ ಮಾತು ಕೇಳಿ ಒಂದು ಷಡ್ಯಂತ್ರ ಇಟ್ಕೊಂಡು ನೀವು ಸಸ್ಪೆಂಡ್ ಮಾಡ್ತೀರ ಅಂದ್ರೆ ಅದು ಒಳ್ಳೆಯದಲ್ಲ.
22 ವರ್ಷ ವಾಟರ್ಮ್ಯಾನ್ ಅಂದು ನಮ್ಗೆ ಭಾಳ ತಕ್ಲೀಫ್ ಆಗ್ಯದ ಹಿಂದಕ್ಕೆ. ಜಾಬಾ ಸಾಬೂರು ಬಂದಿನ ಮೇಲಕ್ಕೆ ಇದು ಲಿಸ್ಟ್ ಅದ ಸರ್, ಇಷ್ಟು ಬಾಕಿ ಇತ್ತು, ಎಲ್ಲಾರು ಪಗಾರ ಮಾಡ್ಯಾಕಾರ. ಹಾಂ, ಜಾಬಾ ಸಾಬರು ಎಲ್ಲಾರು ಪಗಾರ ಮಾಡ್ಯಾಕ್ಯಾರ, ಒಬ್ಬರು ದಿಕ್ಕಿಲ್ಲ, ಅವ್ರೇನು ಮನೆಗೆ ತಿಂದಿಲ್ಲ, ನಮ್ದೆಲ್ಲ ಸೇವೆ ಮಾಡ್ಯಾರ ಸರ್. ಮತ್ತು ನಮ್ದು 2 ವರ್ಷದಾಗ ಎಲ್ಲ ಪಗಾರ ಮಾಡ್ಯಾಕ್ಯಾರ. ಎಷ್ಟು ನಮಗೆ ಇದು ಮಾಡ್ಯಾರ ಸೇವಾ ನಮ್ಮದು ಜಾಬಾ ಸಾಬ್ರು ಹಿಂದಕ್ಕೆ ಯಾರೂ ಮಾಡಿಲ್ಲ ಸರ್. ಈ ಹಿಂದ್ಕಿನ ಪೀಳಿಗೆಯವ್ರು ಎಲ್ಲ ತಿಂದು ಹಾಕಿಬಿಟ್ರೆ ಖರೆ, ಇವ್ರು ನಮಗೆ ಭಾಳ ಇದು ಮಾಡ್ಯಾರ, ನಮ್ಮ ಅನ್ನಕ್ಕೆ ಹಚ್ಚಾರ. ಹಾಂ, ನಮಗೆ ಇಲ್ದವ್ರು 2-2 ಲಕ್ಷ ಪಗಾರ ಇತ್ತು ಸರ್ ನಮ್ದು ಇದ್ರಾಗ, ಅದನ್ನು ಟೋಟಲ್ ಇಷ್ಟು ಪಗಾರ ಇತ್ತು. ಅದು ಜಾಬಾ ಸಾಬರಿಗೆ ಹಿಂಗೆ ಅನ್ಯಾಯ ಆಗಬಾರ್ದು ಅಂತ ನಮ್ಮ ಮನ್ಸು ಸರ್, ಭಾಳ ಅನ್ಯಾಯ ಇದು.
ತಮ್ಮ ಹೆಸರು?
ಶಿವಾಜಿ ಚೌಹಾಣ್, ಬೆನಕನಹಳ್ಳಿ.
ಮರ್ಕಲ್ ಗ್ರಾಮದಲ್ಲಿ ಸಾರ್ವಜನಿಕವಾಗಿ ಇಷ್ಟು ಜನ ನೆರೆದಿಂದು, ಇಷ್ಟು ಜನ ಯಾಕೆ ನೆರೆದೀವಿ ಎಂಬುದು ತಮ್ಮ ಗಮನಕ್ಕೆ ಬಂದದಲ್ಲ. ಆದ್ರೆ ಈ ಮರ್ಕಲ್ ಗ್ರಾಮದಲ್ಲಿ ಏನು ಜಾಬಾ ಸಾಬರ್ ಬಂದಾರ ಅಂದಿನ ಹಿಡಿದು ನಮ್ಮ ಮರ್ಕಲ್ ಪಂಚಾಯತ್ ನಾವು ನೋಡ್ಲತ್ತಿದ್ದೆವು. ನಮ್ಮ ಉಮ್ಮರ್ ಇಷ್ಟು ಆಗ್ಯದ, ಅದನ್ನು ಯಾವುದು ಪ್ರೋಗ್ರಾಮ್ದಾಗ ನಮ್ಗೆ ಯಾವ PDOನೂ ಕರೆಸಿಲ್ಲ, ಯಾವ ಮೆಂಬರ್ನೂ ಕರೆಸಿಲ್ಲ. ಇವ್ರು ಬಂದಾಗ ಮರ್ಕಲ್ ಜನರಿಗೆ ಎಲ್ಲರಿಗೆ ಯಾವುದೇ ಒಂದು ಕಾರ್ಯಕ್ರಮ ಬಂದ್ರೆ ನಡು ಊರಾಗ ಬಂದು ಅವರು ಎಲ್ಲ ಮಾಡಿ ಮೀಟಿಂಗ್ ತೊಗೊಂಡಾರ, ಸಭಾ ಮಾಡ್ಯಾರ. ಮತ್ತು ಇನ್ನೊಂದು ತಮ್ಮ ಗಮನಕ್ಕೆ ಬರಬೇಕು, ಮಹಾತ್ಮ ಗಾಂಧಿ ಪುರಸ್ಕಾರ ಏನು ಹಡ್ತಾಲ್ ಮಾಡ್ದೇವಲ್ಲ ಮರ್ಕಲ್ದವರು, ಇದು ನಮ್ಮದು ಏಬಲ್ ಅದ ಅಂತ ಹೇಳಿ ಮಾಡಿದ್ದೀವಲ್ಲ, ನಾವು ಅನ್ನೆಸೆಸರಿ ಮಾಡಿಲ್ಲ. ಮಹಾತ್ಮ ಗಾಂಧಿ ಪುರಸ್ಕಾರ ನೀವು ಇನ್ಕ್ವೈರಿ ಮಾಡಿ, ಗೌರ್ಮೆಂಟ್ಲಿಂದ ಇನ್ಕ್ವೈರಿ ಮಾಡಿ, ಇಲ್ಲಿ ಏನೇನು ತರಕಿ ಅದ, ಡೆವಲಪ್ ಆಗ್ಯದ ಅಂದಾಗ ಮತ್ತು ನಮ್ಮ ಮರ್ಕಲ್ಗೆ ಸಿಗ್ಬೇಕಂತ ಹೇಳಿ ಮರ್ಕಲ್ ಜನರು ಎಲ್ಲರೂ ಹೋಗಿ ನಾವು ಕುಂತಿದ್ದೆವು. ಆದರೆ ಇದು ಈ ಪ್ರಕರಣ ತಗೊಂಡು ಎಲ್ಲ ಸಾಹೇಬ್ರಿಗೆ ಮ್ಯಾಲ ಅಧಿಕಾರಿಗಳಿಗೆ ಎಲ್ಲರಿಗೂ ಗೊತ್ತದ ಮರ್ಕಲ್ ಪಂಚಾಯತ್ ಡೆವಲಪ್ ಅದ ಅಂತೇಳಿ. ಪುರಸ್ಕಾರ ಏನು ಪುರಸ್ಕಾರ ಬರಬೇಕಾಗಿತ್ತು, ಅವ್ರು ತಪ್ಪು ಮಾಡಿದ ಕಡೆದೇ ನಾವು ಹಡ್ತಾಲ್ ಕುಂತಿದ್ದೇವಲ್ಲ, ಕುಂತು ಮತ್ತು ಎಲ್ಲ ಗೌರ್ಮೆಂಟ್ ನಜರ್ದಾಗ ನಾವು ಬಂದದ. ಮರ್ಕಲ್ ಮತ್ತು ಇನ್ಕ್ವೈರಿನೂ ಮಾಡಿರಿ, ಇನ್ಕ್ವೈರಿ ಮಾಡಿ ಗಾಂಧಿ ಪುರಸ್ಕಾರ ಕೊಡ್ಬೇಕಂತ ಹೇಳಿ ಅಲ್ಲಿ ಆಗ್ಯದ. ಆದರೂ ಕೂಡ ಮತ್ತು ಇದು ಅಷ್ಟು ಅಂದಮೇಲೆ ಗಮನಕ್ಕೆ ಬಂದಮೇಲೆ ಮತ್ತು ಅಧಿಕಾರಿಗಳು ಯಾಕೆ ಸ್ಟೆಪ್ ತೊಗೊಂಡ್ರು? ಇದಕ್ಕೆ ಯಾರಿಂದ ತೊಗೊಂಡ್ರು?
ಸುಮ್ಮನೆ ಏನೋ ಒಂದು ಡಿಸ್ಟರ್ಬ್ ಮಾಡಿ, ಇದೊಂದು ಮತ್ತೆ ಮಾಡಿ ನಮ್ಮ ಮರ್ಕಲ್ದ ಜನರಿಗೆ ಏನದ ಅಂದ್ರೆ ಬೈಲಿಗೆ ತರಬೇಕಂತ ಹೇಳಿ ಮಾಡ್ಯಾರ. ಜಾಬಾ ಸಾಬ್ರು ಸರಿಯಾಗಿ ಬಂದಾರ, ಕೆಲಸ ಮಾಡ್ಯಾರ, ನಮ್ಮ ಎಲ್ಲರಿಗೆ ಮರ್ಕಲ್ ಜನರಿಗೆ ಸ್ಯಾಟಿಸ್ಫೈ ಅದ ಅಂದಾಗ ಮಾತ್ರ ಎಷ್ಟು ಊರು ಜನ ಎಲ್ಲ ಇನ್ನೂ ಇಷ್ಟು ದೂರ ಬಂದಿದ್ದೆವು. ನೀವು ಊರಾಗ ನಡೀರಿ, ಅಲ್ಲಿ ಗುಡಿ ಬಲ್ಲಿ ನಿಂದ್ರಿ ಎಷ್ಟು ಜನ ನಡೀತದ ನೋಡ್ರಿ. ಅವ್ರ ಕಡೆಯಿಂದ ಪ್ರತಿ ಒಂದು ವಾರ್ಡ್ ವಾರ್ಡಿಗೆ ಹೋಗ್ಯಾರ. ಪ್ರತಿ ಒಂದು ಯಾವ್ದಾರ ಗೌರ್ಮೆಂಟ್ ಸ್ಕೀಮ್ ಬಂದ್ರೆ ಅಲ್ಲಿ ಬಂದು ಸಭಾ ಮಾಡಿ ಎಲ್ಲರಿಗೆ ತಿಳಿಸ್ಯಾರ ಅವರು. ಆದರೆ ಇಲ್ಲಿ ಮರ್ಕಲ್ದಾಗ ಏನದ ಅಂದ್ರೆ ಜಾಗದ ಕೊರತೆ ಇದ್ದು ಕೆಲವು ಬಂದಿಂದು ವಾಪಸ್ ಹೋಗಿರಬೇಕು, ಅದೇನಿಲ್ಲ. ಆದರೆ ಅವ್ರ ದೋಷ ಇಲ್ಲ, ಮರ್ಕಲ್ ಗ್ರಾಮದವ್ರ ದೋಷ ಯಾವುದಿಲ್ಲ. ಅಂದರೂ ಕೂಡ ಮರ್ಕಲ್ಗೆ ಏನಾದ್ರು ಜಾಬ್ ಅವ್ರು ಸರಿ ಸಿಕ್ಕಾರ, ಮತ್ತು ಇದು ಪಂಚಾಯತ್ನು ಡೆವಲಪ್ ಮಾಡ್ಯಾರ. ಇಷ್ಟು ದೂರ ಇದ್ದೂ ಮತ್ತು ಬಂದು ವಾರ್ಡ್ ವಾರ್ಡಿಗೆ ಬಂದು ಎಲ್ಲ ನೌಕರದಾರ. ನೀವು ನಮ್ಗಿಂತ ಅಲ್ಲಿಂದ ಇಲ್ಲಿ ಬಂದು ಮಾಜಿ ಸದಸ್ಯರನ್ನು ಸ್ಟೇಟ್ಮೆಂಟ್ ತೊಗೋರಿ, ನೌಕರದಾರ ತೊಗೋರಿ, ಅವ್ರಲಿಂದ ಏನಾರ ಎತ್ತರ ಅದೇನೋ ಕೇಳಿರಿ. ಸುಳ್ಳು ಸುಮ್ಮನೆ ಯಾವುದೋ ಒಂದು ಮಾಡಿ ಇದು ಮಾಡಿ ಮರ್ಕಲ್ ಜನರಿಗೆ ಏನದ ಅಂದ್ರೆ ಜಾಗರೂಕ ಮಾಡಿ ಮರ್ಕಲ್ ಜನರದ್ದೊಂದು ಬ್ಲೇಮ್ ಮಾಡಿ ಸುಮ್ಮನೆ ಮರ್ಕಲ್ದು ನಾವು ಕೇಳಿದೇವು ಕಿ ಅಮಾನತ್ ಮಾಡ್ಯಾರ ಅಂತೇಳಿ. ಯಾಕೆ ಮಾಡಿದ್ರು ನಮಗಷ್ಟು ಇದ್ದಿಲ್ಲ. ಅಂದಾಗೆ ನಾವು ಎಲ್ಲರೂ ಕಲಿತು ಇಲ್ಲಿ ಬಂದು ತಮ್ಮ ಎದುರು ನಿಂತು ಮಾತಾಡೋದು. ಅವ್ರು ಬೇಕು, ಅವ್ರು ಇರಬೇಕು. ಪುನಃ ಏನದ ಅಂದ್ರೆ ಅಮಾನತ್ ಕ್ಯಾನ್ಸಲ್ ಮಾಡಿ ಇಲ್ಲಿಗೆ ಕಳಿಸಿ ಗಾಂಧಿ ಪುರಸ್ಕಾರನೂ ಕೊಡಬೇಕು. ನಾವೆಲ್ಲರೂ ಕುಂತಿದ್ದೇವೆ, ಎಷ್ಟು ದಿವಸ ಕುಂತೇವೆ ಅಲ್ಲಿ, ಒಂದು ದಿವ್ಸ ಕುಂತು ಮತ್ತು ಗಾಂಧಿ ಪುರಸ್ಕಾರಕ್ಕೂ ನಾವು ಎನ್ಕ್ವೈರಿ ಮಾಡಿರಿ, ಅದರಿಂದ ಎಲ್ಲ ಗೊತ್ತಾಯ್ತದಲ್ಲ, ಇವ್ರು ತಪ್ಪದ ಏನದ ಅಂತ ಗೊತ್ತಾಯ್ತದಲ್ಲ. ನಿಮ್ಮ ಮ್ಯಾಲಿಂದ ಅಧಿಕಾರಿ ಬಂದು ಎನ್ಕ್ವೈರಿ ಮಾಡಿರಿ, ಎನ್ಕ್ವೈರಿ ಮಾಡಿ ಅದು ಗಾಂಧಿ ಪುರಸ್ಕಾರನೂ ಇಲ್ಲೇ ಸಿಗಬೇಕು ಅಂತೇಳಿ ನಮ್ಮೆಲ್ಲರದ್ದು ಇಚ್ಛೆ ಅದ. ಮತ್ತು ಪ್ರತಿಯೊಂದು ಯಾವುದೋ ಒಂದು ಇದು ತೊಗೊಂಡ್ರಲ್ಲ, PDO ಬೆಂಗ್ಳೂರಿಗೆ ಹೋಗಿ ಒಂದು ಇದು ತೊಗೊಂಡ್ರಲ್ಲ, ಪ್ರೊಸೆಸಿಂಗ್ ಟ್ಯಾಕ್ಸದು ಪ್ರೊಸೆಸಿಂಗ್ ಅವಾರ್ಡ್ ಕೊಟ್ಟಾರ. ಅಂಥವ್ರಿಗೆ ಇಲ್ಲಿ ಮರ್ಕಲ್ ಗಾಂಧಿ ಪುರಸ್ಕಾರ ಕೊಡಬಾರ್ದು, ಬೇರೆ ಕಡೆ ರೊಕ್ಕ ತಿಂದು ಹಾಕ್ಬೇಕು. ಇಲ್ಲಿ ಕೊಟ್ಟಾರ ನೋಡಿರಿ. ಇಷ್ಟೆಲ್ಲ ಕೆಲಸ ಮಾಡೋಕ್ಕಾಗಿ ಈ ರೀತಿ ಮಾಡಿದ್ರೆ ಹೆಂಗೆ ಇದಾಯ್ತದ? ಮತ್ತೂ ನೀವು ಇನ್ನೂ ಕಲೆಕ್ಟ್ ಮಾಡಿರಿ, ಯಾರು ಮಾಡಿದ್ರು ಮರ್ಕಲ್ಗೆ ಜಾಬನೇ ಬೇಕು. ಜಾಬ ಸರಿಯಾಗಿ ಕೆಲಸ ಮಾಡ್ಯಾರ, ಇಲ್ಲಿ ಯಾವುದೂ ಒಂದು ಏನು ಕಂಪ್ಲೇಂಟ್ ಇಲ್ಲ, ಭ್ರಷ್ಟಾಚಾರ ಇಲ್ಲ, ಮತ್ತು ಯಾರನ್ನೂ ಇದು ಇಲ್ಲ. ಏನೋ ಒಂದು ವೈಯಕ್ತಿಕ ಏನದು ಮಾಡಿರಬೇಕು, ಅದು ವಾಪಸ್ ಮಾಡಿ ಅವ್ರಿಗೆ ಇಲ್ಲೇ ಕಳ್ಸಪ್ಲೆ ಮಾಡಬೇಕು ಅಂತೇಳಿ ಅಧಿಕಾರಿಗಳಿಗೆ ಮರ್ಕಲ್ನಿಂದ ನಾವು ವಂದನೆ ಮಾಡ್ತೇವೆ ನಾವು. ಯಾಕಂದ್ರೆ ನಮ್ಮ ಮರ್ಕಲ್ ಈಗ ಕಾಣಿಸ್ಲತ್ತದ. ಮರ್ಕಲ್ ಪಂಚಾಯತ್ ಏನದ ಅಂತಂತಂದ್ರೆ ಮೊದಲು ಗೊತ್ತೇ ಇದ್ದಿಲ್ಲ, ಯಾವ ಮೆಂಬರು ಯಾರು ಎತ್ತಿ ಬರ್ತಿದ್ವು, ಎತ್ತು ಹೋಯ್ತಿದ್ವು, ಎತ್ತಿಲ್ಲ, ನಡುವು ಊರಾಗಿತ್ತು ನೋಡಿದ್ರೆ. ಎಷ್ಟು ದೂರ ಇದ್ರೂ ನಮ್ಮ ಎಲ್ಲರಿಗೆ ಕರ್ಕೊಂಡು ಮನೆ ಮನೆಗೆ ಬಂದು ಕರ್ಕೊಂಡು ಬಂದು ಇಲ್ಲಿ ಪ್ರೋಗ್ರಾಮ್ ಮಾಡ್ಯಾರ. ಬೀಜ ಕೊಟ್ಟರು, ಮೊನ್ನೆ ಬೀಜ ಹಂಚಿದ್ರಲ್ಲ, ಯಾರು ರಿಸ್ಕ್ ತೊಗೋತಾರೆ ರೀ? ಪಂಚಾಯತದಿಂದ ಯಾರ ಗೌರ್ಮೆಂಟ್ ಸರ್ವೆಂಟ್ ರಿಸ್ಕ್ ತೊಗೊಂಡು ಬೀಜದ ಹಂಚಾರ, ಎಲ್ಲರೂ ಯಾವ ಪಂಚಾಯತ್ದಾಗಾರ ಹಂಚಾರ ಕೇಳಿರಿ ಒಳ್ಳೇದು. ಮತ್ತು ಪ್ರತಿಯೊಂದು ಒಕ್ಕಲಿಗರಿಗೆ ಕರ್ಕೊಂಡು ರೈತರಿಗೆ ಯಾವ್ದು ಬೇಕು ಸವಲತ್ತು ಅದನ್ನೆಲ್ಲ ಹೇಳ್ಯಾರ ಅವ್ರು.
ಊರಾಗ ನಿಂತು ಹೇಳ್ಯಾರ. ಮತ್ತು ಅವ್ರಿಗೆ ಇವ್ರಿಗೆ ಏನು ಪರ್ಪಸ್ ಇಲ್ಲ, ಎಲ್ಲ ಅಲ್ಲಿ ಕಟ್ಟಿದ, ಅಲ್ಲಿ ಸಾರ್ವಜನಿಕ ಕಟ್ಟಿದ ಕಟ್ಟಿ ಮೇಲೆ ನಿಂತು ಹೇಳ್ಯಾರ, ಗುಡಿ ಬಲ್ಲಿ ಹೇಳ್ಯಾರ. ಮೊನ್ನೆ ಒಂದು ಮೀಟಿಂಗ್ ಐತಲ್ಲ, ಎಲ್ಲರೂ ಸ್ವಲ್ಪ ಇದು ಕೊಡ್ರಿ ಅಂತ ಅಕ್ಷರತ ಸಾಕ್ಷರತದೊಂದು ಮೀಟಿಂಗ್ ಆಯಿತು. ಬಸವನ ಗುಡಿದಾಗೆ ಮಾಡಿದ್ರು. ಏನಾರ ಒಂದು 500 ಜನ ಇದ್ದರು, ಎಲ್ಲ ಹೆಣ್ಮಕ್ಳು ಅದು ಇದು ಎಲ್ಲರೂ ಎಲ್ಲ ಪ್ರೋತ್ಸಾಹ ಕೊಡ್ರಿ, ನಮ್ಮ ಮರ್ಕಲ್ ಗ್ರಾಮದ ಪಂಚಾಯತ್ಗೆ ಎಲ್ಲರೂ ಏನದ ಅಂದ್ರೆ ಸಪೋರ್ಟ್ ಮಾಡಿ ಒಳ್ಳೆ ಕೆಲಸ ತರ್ರಿ ಅಂತ ಹೇಳಿ ಎಲ್ಲ ಸಲಹೆ ಕೊಟ್ಟರು.
सभी को आदाब, नमस्ते। आज मरकल और बेनकनल्ली गांव के लोग पंचायत के सामने जमा होने का मकसद, जो आज हमारे पीडीओ साहब के साथ जो नाइंसाफ़ी हुई, मतलब जो डेवलपमेंट करता है उसी के साथ ही नाइंसाफ़ी होना बोले तो ये हमारे गवर्नमेंट बहुत गलत काम करी। तो हम बोलना क्या चाह रहे हैं, मरखल के अंदर आज डेवलपमेंट क्या क्या हुआ। मरखल के अंदर आप देख सकती हैं, आपके पीछे क्या है, हमारा पंचायत है। ये पंचायत कुछ साल पहले हम पैदा हुए जब से देखते आ रही, ऐसा पंचायत कभी भी नहीं हुआ जो डेवलपमेंट है मरखल के अंदर। आज हमारे पास स्टेट हाईवे रोड बनी गई, यहाँ पे कई सारे एक्सीडेंट हो रहे थे, वहाँ पे रोड पे मिनिमम 10 से 15 बैरिकेड लगाए। कौन लगाए? हमारे उमेश जावा पीडीओ साहब लगाए। आज मरखल के अंदर घर घर का कचरा रोड पे गिरता था, तो वो कचरे के लिए डस्टबिन बॉक्स हर गली में हर वार्ड में लगाए। तो हम क्या चाह रहे हैं, जो डेवलपमेंट करे, जो अच्छाई के लिए, जो मरखल के डेवलप को जन और बेनकनल्ली के डेवलपमेंट के लिए जो काम करे, उसके साथ ऐसा नाइंसाफ़ी करना ये सरासर गलत है। जो हमारे पीडीओ साहब के साथ नाइंसाफ़ी हुई, हम उनके इंसाफ के लिए मरखल और बेनकनल्ली के पूरे लोग इकट्ठा होकर जमा हो गए। हमारे जाबा साहब को जो है इंसाफ मिलना चाहिए। अगर उनको इंसाफ नहीं मिला, मरखल और बेनकनल्ली के लोग 15 दिन के अंदर औराद बीदर रोड बंद कर देती। ये हमारी जनता की ताकत तुम नहीं देखे। मरखल और बेनकनल्ली के 15,000 लोग ये औराद और बीदर की रोड बंद कर देती। जिस बेइज्जती के साथ हमारे साहब को जो सस्पेंड ऑर्डर दिया गया है, उसी इज्जत और सम्मान के साथ उनको मरखल को आप सम्मान देते हुए बुला के हमारे पंचायत में फिर से उनको काम करने का मौका देना। मेरा नाम मोहम्मद सिद्दीक है।
मैं बेनकनल्ली ग्राम से आया हूँ और आज ये जो समस्या है, जो ये लोकशाही में जो एक पक्ष की बात सुनकर दूसरे आदमी को, दूसरे विपक्ष को घर में बिठाने का काम जो किया है वो गलत है। मैं सीधा इसको धिक्कार करता हूँ, पहली बात। दूसरी बात, पीडीओ साहब एक सब एक से ईमानदार है, उसमें कोई लाल पाक कोई कुछ बात बोलने की ज़रूरत भी नहीं है, पहली बात। दूसरी बात, हम जब त्यौहार हमारे गांव में मनाते हैं, दसरा हमारे गांव में बेनकनल्ली ग्राम में बहुत बड़ा रहता है, उस दिन हम सब त्यौहार में बिजी थे, गांव में समस्या थे, पानी का प्रॉब्लम था। उस दिन गवर्नमेंट हॉलीडे रहता है, उस दिन भी साहब आके जेसीबी लगा के वो गांव में हम जो कंडीशन दिए उनको वो करके उनको खुद सामने रुक के और भाई मैं काम करा बोल के नहीं मालूम होता नहीं होता बोल के भी सामने फोटो वोटो लेके जीपीएस का फोटो करके उन्होंने एक अच्छा काम किया, मुझे बहुत अच्छा लगा है। और जो भी उनके साथ हम एक 3 साल से साहब आए सो है, 3 साल पहले जो हुआ कुछ भी नहीं था, लेकिन साहब आने के बाद जो आज के दौर में जो डिसिप्लिन बोलते हैं ना, डिसिप्लिन और ट्रांसपेरेंसी बोलते हैं, वो ट्रांसपेरेंसी ये पंचायत में ये साहब आने के बाद ही हमें दिखा। तो हमें बहुत खुशी हो गई, कहाँ चल रहा है क्या चल रहा है। पहले ग्राम सभा होते नहीं थे, ग्राम सभा होते नहीं थे। ग्राम सभा ये हमारे पीडीओ साहब अप्रोच किए मेंबरों को, भाई ग्राम सभा करो। क्यों बोले तो मेंबर तुम नहीं सुन रहे। मेंबर आप गांव के मेंबर क्यों रहते? हर हर गांव वालों की समस्या सुनने के लिए रहते, लेकिन समस्या मेंबर नहीं सुन रहे तो क्या करना आदमी बोल के सीधा पीडीओ साहब के पास आए तो भी पीडीओ साहब हमारे को अच्छा रिस्पांस दे के हर एक चीज़ जो काम करना है कानून के चौखट में आता है वो करने के बाद हर एक समस्या का समाधान करने का प्रयत्न साहब ने किया है। और एक रुपये पूछे बगैर हर एक चीज़ कौन सी भी बात रहे तो एक रुपये कभी दो, कुछ लालच बोलो, कुछ भी नहीं बोले सो उन्होंने। ये तो सबसे ईमानदारी की बात है। और कौन सा भी गवर्नमेंट काम रहे तो सीधा उधर चिट्ठी लगे सो पंचायत में कि भाई किसको भी एक रुपये नको तो इतना पैसा भरो, गवर्नमेंट का डीडी भरो और काम करो। ये ईमानदारी का काम है, ये बताने की जरूरत नहीं, सबके सामने है। और इस दो बेनकनली ग्राम में और मरकल ग्राम में कोई भी ऐसा मायका लाल नहीं है कि भाई मेरे से पैसे खाया, ये बोलने वाला नहीं है। ये सब जो भी बनाया है सब स्कैम स्टेप बनाए बनाए सो है। मैं उस स्कैम को और मैं सीएस साहब को भी रिक्वेस्ट करना चाहता हूँ, ये आप एक तरफा बात ना सुने, दोनों पक्ष की बात सुने और एक अच्छा एक न्याय दे के साहब को वापस ग्राम पंचायत मरकल में एक इज्जत के साथ उनको और एक बार सम्मान दे के सीट देना बोल के मैं सीएस साहब को एक विनती करता हूँ। मेरा नाम पृथ्वीराज चौहान, बेनकनल्ली।